Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಯಾರದೇ ಕಾಲಿನಲ್ಲಿ ಅಂಗಾಲು, ಕಾಲು ನಡಿತೀವಲ್ವ, ಪಾದದಲ್ಲಿ ಈ ಹೆಬ್ಬೆಟ್ಟಿದೆಯಲ್ಲ, ಇದರ ಪಕ್ಕದಲ್ಲಿರೋ ಬೆರಳು, ಎರಡನೇ ಬೆರಳು ಉದ್ದವಿದ್ದರೆ ಜಗತ್ತನ್ನೇ ಪ್ರೀತಿಸ್ತಾರೆ. ಹೌದು ಅಲ್ವೋ ಹೇಳಿ. ತಮಾಷೆ ಏನು ಗೊತ್ತಾ, ನಾನು ನೋಡಿದ್ದಾನೆ ತುಂಬಾ ಜನ, ನಿಮಗೆ ಗೊತ್ತಿಲ್ಲ, ನೀವು ನಡ್ಕೊಂಡು ಬರ್ತಿದ್ರೆ ನಿಮ್ಮ ಕಾಲು, ನಿಮ್ಮ ಬೆರಳು, ನಿಮ್ಮ ಹೆಜ್ಜೆ, ಆ ನಡೆಯುವಾಗ ಜೋರಾದ ಸದ್ದ, ಭೂಮಿ ಮೇಲಿನ ಸದ್ದ ಎಲ್ಲ ನಡೆಯುವಾಗ ಹೂವಿನ ಹಾಗೆ ಕೆಲವರಿಗೆ ನಡೆಸುತ್ತೆ, ಒದ್ಕೊಂಡು ನಡೀತಾರೆ. ನಿಮಗೆ ಗೊತ್ತಿಲ್ಲ, ನಿಮಗೇ ಗೊತ್ತಿಲ್ಲದೆಯೇ, ಹೌದು, ನಿಮಗೇ ಗೊತ್ತಿಲ್ಲದೆಯೇ ಪ್ರಕೃತಿ ಒಂದು ವಿಸ್ಮಯಕಾರಿ ಶಕ್ತಿ ಕೊಟ್ಟಿರುತ್ತೆ. ಅದು ಕೆಲವೊಂದು ತೊಂದರೆಗಳಿಗೂ ಸೂಚಕ, ಕೆಲವೊಂದು ಒಳ್ಳೇದಕ್ಕೂ ಸೂಚಕ ಅಂಥದ್ದಿದೆ. ನಾಳಿನ ಸಂಚಿಕೆನಲ್ಲಿ ಈಗಲೇ ಬರೆದಿಟ್ಬಿಡ್ತಾನೆ, ಶುಕ್ರವಾರದ ಸಂಚಿಕೆಗೆ. ಕಿವಿಯಲ್ಲಿ ಕೆಲವರಿಗೆ ಸಿಕ್ಕಾಪಟ್ಟೆ ಕೂದಲಿರುತ್ತೆ, ಸಿಕ್ಕಾಪಟ್ಟೆ ಕೂದಲಿರುತ್ತೆ. ದೋಷನ, ದಾರಿದ್ರ್ಯನ, ಕಷ್ಟನ, ಆಗರ್ಭ ಶ್ರೀಮಂತರ. ಅದನ್ನ ನಾಳಿನ ಸಂಚಿಕೆನಲ್ಲಿ ಹೇಳ್ತಾನೆ. ಹೌದು, ಕೆಲವ್ರಿಗೆ ಇಷ್ಟಿಷ್ಟು ಕೂದಲಿರುತ್ತೆ ಕಿವಿನಲ್ಲಿ, ಹಿಂಗೆ ಬೆಳೆದು ಬಿಟ್ಟಿರುತ್ತೆ, ಕರಡಿಗೆ ಬಂದಂಗೂ ಬಂದ್ಬಿಟ್ಟಿರುತ್ತೆ ಕೆಲವರಿಗೆ. ಅದಿದೆ, ಒಂದು ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಅದನ್ನ ನಾಳಿನ ಸಂಚಿಕೆ, ಶುಕ್ರವಾರ ಸಂಚಿಕೆನಲ್ಲಿ ತಿಳಿಸ್ತೇನೆ, ಮಹಾಲಕ್ಷ್ಮಿ ಸಂಚಿಕೆ. ಈ ಗುರುವಾರದ ಸಂಚಿಕೆನಲ್ಲಿ ವಿಶೇಷವಾಗಿ ಎರಡನೇ ಬೆರಳು ಉದ್ದವಿದ್ದರೆ ಜಗತ್ತೆಲ್ಲ ಪ್ರೀತಿಸ್ತಾರೆ. ಜಗತ್ತೆಲ್ಲ ನಿಮ್ಮನ್ನು ಪ್ರೀತಿಸುತ್ತೆ. ಕರೆಕ್ಟಾಗಿ ಹೇಳಿ, ನಿಮ್ಮ ಮನೆಯವ್ರು ನಿಮ್ಮನ್ನು ಬಳಸ್ಕೊಂಡ್ರ ಇಲ್ವಾ ಅಂತ. ನಿಮ್ಮ ಗೆಳೆತನವನ್ನ ಎಷ್ಟು ಜನ ಬಳಸ್ಕೊಂಡ್ರು ಅಂತ ಹೇಳಿ. ಇನ್ನೊಬ್ಬರ ನೋವಿಗೆ, ಇನ್ನೊಬ್ಬರ ಸಮಾಧಾನಕ್ಕೆ ನೀವು ಎಷ್ಟು ಬಾರಿ ನಿಂತಿದ್ರಿ ಅಂತ ಹೇಳಿ ನೋಡೋಣ. ಯಾಕೋ ಗೊತ್ತಿಲ್ಲ, ನಿಮ್ಮ ಹೃದಯ ಸ್ವಲ್ಪ ದೊಡ್ಡದು. ಎಲ್ರಿಗೂ ಬೊಗಸೆಯಷ್ಟು ಹೃದಯ ಕೊಟ್ಟಿದ್ರು, ನಿಮ್ದು ಎರಡು ಬೊಗಸೆ ಹೃದಯ. ಎರಡನೇ ಬೆರಳು ಕಾಲಿನ ಹೆಬ್ಬೆಟ್ಟಿನ ಪಕ್ಕದಲ್ಲಿ ಬೆರಳು ಹೆಬ್ಬೆಟ್ಟಿಗಿಂತ ಉದ್ದ ಇದ್ರೆ, ಹೌದು, ಹೆಬ್ಬೆಟ್ಟಿಗಿಂತಲೂ ಉದ್ದವಿದ್ದರೆ ಅಂಥದ್ದೊಂದು ಶಕ್ತಿ. ಕೆಲವರಿಗೆ ಮೂರನೇ ಬೆರಳು ಸಾಮಾನ್ಯವಾಗಿ ಚಿಕ್ಕದಿರುತ್ತೆ, ಕೆಲವೇ ಕೆಲವು ವ್ಯಕ್ತಿಗಳಿಗೆ ಮೂರನೇ ಬೆರಳು ಉದ್ದ ಇರುತ್ತೆ. ಇದೆ, ಅವ್ರ ಬಗ್ಗೆನೂ ಮುಂದೊಂದಿನ ಹೇಳ್ತೇನೆ. ಅಪರೂಪ, ಅದಿದ್ದಿದ್ದು ಘಾತುಕ. ಅಯ್ಯಯ್ಯೋ, ಅದು ಬೇರೆಯೇ ಲೆಕ್ಕಾಚಾರ, ಅದೊಂದಿದೆ ತಮಾಷೆ. ಈ ಎರಡನೇ ಬೆರಳಿರೋರು ನೀವು ನೋಡಿ ಎಷ್ಟು ಜನ ಕಮೆಂಟ್ ಮಾಡ್ತೀರಿ, ನಾನು ಕಾಯ್ತಿರ್ತೇನೆ. ಹೌದು ಗುರುಗಳೇ, we are there, ನಾವಿದ್ದೇವೆ ಗುರುಗಳೇ, ಎಲ್ಲರೂ ನೋವು ಕೇಳೋಕೆ, ಸಮಾಧಾನಕ್ಕೆ ಹೇಳಿದ್ದೇವೆ, ಮಾಡಿದ್ದೇವೆ. ಅವರವ್ರು ನೋವು ಹೇಳ್ಕೊಂಡಿದ್ದಾರೆ, ಹಂಚ್ಕೊಂಡಿದ್ದಾರೆ, ಎಲ್ಲದಕ್ಕೂ ಒಂಥರ ಗುರು ಥರ ನಿಂತಿರ್ತೀರಿ. ಬಟ್ ನಿಮಗೆಷ್ಟು ಘಾಸಿಯಾಗಿದೆ, ನಿಮಗೆಷ್ಟು ಸಿಕ್ಕಿದೆ ಹೇಳಿ. ಈಗ ತಾನೇ ಹೇಳಿದ್ನಲ್ಲ ಕಾರ್ಯಕ್ರಮದ ಆರಂಭದಲ್ಲಿ, ಅವಸರಕ್ಕೆ ಬೇಕಿರುವ ಗೆಳೆತನ ನಿಮ್ಮ ಇದರಲ್ಲಾಗಿರುತ್ತೆ. ಅವಸರಕ್ಕೆ, ಆಯಾಯ ಅವಸರಕ್ಕೆ ನಿಮ್ಮನ್ನು ಬಳಸ್ಕೊಂಡಿರ್ತಾರೆ. ಏನೋ they just left you ಅಂತ ಅನ್ಸಿಲ್ಲ ನಿಮ್ಮನ್ನ. ಹೌದು, ನಿಮ್ಮ ಪ್ರೀತಿಯನ್ನ ಎಷ್ಟು ಜನ. ಆಮೇಲೆ ಇನ್ನೊಂದು ತಮಾಷೆ, ನನ್ನ ಅನುಭವ, ಈ 30 ವರ್ಷಗಳ ಅನುಭವ ಕಡಿಮೆ ಅಂದರು ಒಂದು 10 ಲಕ್ಷ ಜಾತಕಗಳ ಇದು, ಒಂದು ಕಡಿಮೆ ಅಂದರೂ ಒಂದು 50 ಲಕ್ಷ ಜನಗಳ ನಡುವೆ ಓಡಾಡಿದ್ದಾನೆ ಕಡಿಮೆ ಅಂದರು. ಅವರ ಹಾವ ಭಾವ ಬೆರಳು, ಯಾಕಂದ್ರೆ ಒಂದು ಜಾತಕ ಕೇಳೋಕೆ ಬಂದಾಗ ಒಬ್ಬರೇ ಬರೋಲ್ಲ, ಜೊತೆಲಿ ಒಂದು 5 ಜನ ಬಂದಿರ್ತಾರೆ. ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸ್ತಿರ್ಬೇಕು. ಆ ಮೂಗು, ಆ ಕೈ, ಆ ಬೆರಳು, ಆ ರೇಖೆಗಳು, ಧನರೇಖೆ, ಭಾಗ್ಯರೇಖೆ, ಯೋಗ ಇದೆಯಾ, ಆ ತೇಜಸ್ ಇದೆಯಾ, ಆ ಔರ ಇದೆಯಾ, ಆ ಹಣೆಯಲ್ಲಿ ಕಟ್ಟಿರ್ತಕ್ಕಂಥ ನೆರಿಗೆಗಳು, ಈ ಒಂದು ಹುಬ್ಬುಗಳು ಸೇರಬಾರ್ದು, ಸೇರಿದರೆ ಏನು, ಕೆಲವರು ಹುಬ್ಬೇ ಇರೋಲ್ಲ ತಮಾಷೆ, ಮೂಗು ತೀರಾ ಉದ್ದ ಇದ್ರೆ ಏನು, ಅಗಲ ಇದ್ರೆ ಏನು, ಈ ಥರ ಎದ್ದಿದ್ರೆ ತುಂಬ ಗಮನಿಸ್ತಿರ್ತಾನೆ. ಒಬ್ಬರ ಜೊತೆ 5 ಜನ ಬಂದಿರ್ತಾರೆ ಅಂದರೆ ಲೆಕ್ಕ ಹಾಕೊಳ್ಳಿ, 10 ಲಕ್ಷ ಇಂಟು 5, 50 ಲಕ್ಷ ಜನಗಳ ಜೊತೆಯಲ್ಲಿ ನೋಟ ಓಡಾಟ ನೋಡಿದಾನೆ. ಈ ಎರಡನೇ ಬೆರಳಿನಲ್ಲಿರೋರಿಗೆ ಕ್ರಿಯೇಟಿವಿಟಿ ಜಾಸ್ತಿ, ಕವಿತ್ವಗಳು ಜಾಸ್ತಿ. ನೀವು ಕವಿಯೇ, ಭಾವನಾಜೀವಿಯೇ. ಬೇಗ ಕಣ್ಣಲ್ಲಿ ನೀರು ಹಾಕಿದ್ದೀರಾ ಇಲ್ವಾ ಹೇಳಿ, ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಾ ನಾನು ಕಾಯ್ತಿರ್ತೇನೆ. ಬೇಗ ಭಾಗ್ಯವಂತರು ಪಿಕ್ಚರ್ ಹಾಕೊಂಡು ನೋಡಿ, ಕರ್ಣ ಪಿಕ್ಚರ್ ಹಾಕೊಂಡು ನೋಡಿ. ಈಗಲೂ 1980s 90s ಹಾಡುಗಳು ಅಂದರೆ ಎಲ್ಲೋ ತೇಲ್ಬಿಟ್ಟಿರ್ತೀರಿ. ಹೌದು, ಎರಡನೇ ಬೆರಳು ಒಂಥರ ನೀವು ಎಲ್ಲರೊಳಗಡೆ ಇರುವ ಕೃಷ್ಣ, ಎಲ್ಲರೊಳಗಡೆ ಇರುವ ರಾಧೆ, ಎಲ್ಲರಿಗೂ ನೀವಿದ್ದೀರಿ. ಹೌದು, ಮಧುರಾಷ್ಟಕಂ ಬೆಳಗ್ಗೆ ಎದ್ದ ತಕ್ಷಣ ಒಂದು ಮಧುರಾಷ್ಟಕಂ ಕೇಳಿದ ಹಾಗೆ. ಹೌದು ಅಲ್ವೋ? ಇದನ್ನ ನಾನು ನನ್ನ ಶಾಲಾ ದಿನಗಳಲ್ಲಿ ಒನ್ ಆಫ್ the leader, ಆ ತಾಯಿ ಜೀವ. ಆಕೆ ಬೆರಳು, ಎರಡನೇ ಬೆರಳು ಉದ್ದ, ತುಂಬ ಜನಕ್ಕೆ ಗೈಡೆನ್ಸ್ ಮಾಡಿದೆ. ನೋಡಿದ್ದಾನೆ. ಆಕೆಗೆ ಗೊತ್ತಿಲ್ಲದೆ ಆಕೆ ಬೆರಳು, ಈಗಲೂ ನನಗೆ ಈ ಬೆರಳಲ್ಲಿ ಇಲ್ಲಿ ಕೂದಲಿಲ್ಲ, ಆಕೆ ಬೆರಳಲ್ಲಿ ಕೂದಲಿತ್ತು. ಆಗಲೇ ಗಮನಿಸ್ತಿದ್ದೆ, ಗೊತ್ತಿಲ್ಲ. Then that leadership qualities ಎಲ್ಲ ನೋಡಿದ್ರು, ಓಹೋ ಇದು ಗುರುಗಳು ಅಂತ. ಕಮಾಂಡರ್, ಎರಡನೇ ಬೆರಳು ಉದ್ದ ಇರುವವರು ಸ್ವಲ್ಪ ನೀವು ಕಮಾಂಡರೇ. ನಿಮ್ಗೆ ತುಂಬ ಇಷ್ಟ, ಪ್ರೈವೇಸಿ ಇಷ್ಟ, ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡಲ್ಲ, ಇನ್ನೊಬ್ರು ನಿಮ್ಮನ್ನು ಡಿಸ್ಟರ್ಬ್ ಮಾಡೋದು ನಿಮ್ಗೆ ಇಷ್ಟ ಆಗೋಲ್ಲ. ಕುಟುಂಬವನ್ನು ತುಂಬ ಪ್ರೀತಿಸ್ತೀರಿ, ಜಗತ್ತೆಲ್ಲ ಪ್ರೀತಿಸ್ತೀರಿ, ಬಟ್ ಅದಕ್ಕಿಂತ ಹೆಚ್ಚಾಗಿ ಕುಟುಂಬವನ್ನು ಪ್ರೀತಿಸ್ತೀರಿ. ಇನ್ನೊಂದು ವಿಚಾರ ಏನು ಗೊತ್ತಾ, ಎರಡನೇ ಬೆರಳು ಉದ್ದ ಇರೋರು ಖಂಡಿತ ಯಾವುದದು ಪಿಕ್ಚರು, ರವಿಚಂದ್ರಂದು ಒಂದು ಪಿಕ್ಚರ್ ಬಂದಿತ್ತು, ಮರೆಯಾಗಿ ಒಂದು ಪ್ರೀತಿ. ಎಲ್ಲೋ ಒಂದು ಮರೆಯಾಗಿ ಒಂದು ಪ್ರೀತಿ ಇರುತ್ತದೆ. ಒಂದೇನು ಕೆಲವ್ರಿಗೆ ನಾಲ್ಕೈದು ಇರುತ್ತೆ. ಎಷ್ಟು ಜನ ಕಣ್ಣು ನೋಡಿದ್ರು ಎಷ್ಟು ಗುಪ್ತ ಗುಪ್ತ ಪ್ರೀತಿ ಇತ್ತು, ಎಲ್ಲೋ ಇಷ್ಟ ಇರಬಹುದು, ಗೊತ್ತಿಲ್ಲ. ಅದನ್ನು ತಗೊಂಡ್ರೆ ಸರಿಯಾ ತಪ್ಪ, ಸಮಾಜ, ಕುಟುಂಬ, ಬಂಧು ಬಳಗ, ಜಾತಿ, ಏನೇನೋ ಪ್ರಶ್ನೆಗಳು, ದ್ವಂದ್ವಾರ್ಥಗಳು ನಿಮ್ಮನ್ನೇ ಕಂಪಿಸಿ ನಿಮ್ಮ ಪ್ರೀತಿನ ಹಾಗೇ ಆ ಚಿಕ್ಕ ಸಸಿನ ಹಾಗೇ ಪಕ್ಕಕ್ಕೆ ಇಟ್ಬಿಟ್ಟಿದ್ದೀರಿ. ಅದು ಮುರುಟು ಇಲ್ಲ, ಆಗಾಗ ನೆನಪಿಗೆ ಬರುತ್ತೆ. ನೆನಪಿಗೆ ಬಂದಾಗ ಎಷ್ಟು ಬಾರಿ ನಿಮ್ಮ ಕಣ್ಣು ತೇವ ಆಗಿದೆ, ಟೆಲ್ ಮಿ ಬಾಯ್ಸ್. ಹುಡುಗರು ಕೂಡ ಎರಡನೇ ಬೆರಳು ಉದ್ದವಿದ್ದರೆ ಮರೆಯಾಗಿ ಒಂದು ಪ್ರೀತಿ ನಡೆದಿರುತ್ತೆ, ಹೃದಯದಲ್ಲಿ ಎಲ್ಲೋ ಒಂದು ಪುಟ್ಟ ಪ್ರೀತಿ ನಿಂತು ಬಿಟ್ಟಿದೆ. ಹೌದು ಅಲ್ವೋ ಹೇಳಿ. ಎಲ್ಲೋ ಒಂದು ಆ ಒಂದು ಗೌರವನೋ ಆ ವ್ಯಕ್ತಿ ಮೇಲೆ, ಎಲ್ಲೋ ಒಂದು ನಂಬಿಕೆ, ಇವ್ರು ನನ್ನ ಜೀವನ ಸಂಗಾತಿ, ಬರ್ತಾರೆ ಇರ್ತಾರೆ. ಬಟ್ ಮಿಸ್ಡ್ ಬಸ್ಟ್, ಏನೋ ಗೊತ್ತಿಲ್ಲ, ಅಲ್ಲೊಂದು ಅಚಾತುರ್ಯವೋ ಅನಾಹುತವೋ ಏನೋ ನಡೆದಿದೆ. ನೀವು ಇಷ್ಟಪಟ್ಟ ವ್ಯಕ್ತಿಯೋರ್ವರನ್ನ ಕಳೆದುಕೊಂಡಿರುತ್ತೀರಿ, ಎರಡನೇ ಬೆರಳು ಉದ್ದ ಇರತಕ್ಕಂಥವರು. ಹೌದೋ ಅಲ್ವೋ ನನಗೆ ಹೇಳಿ. ಕಾಯ್ತಿರ್ತಾನೆ. ತುಂಬ ಇದೆ ಮಕ್ಕಳೇ ಈ ಥರದ್ದು ಒಂದು ವೈಶಿಷ್ಟ್ಯತೆ ನಿಮಗೇ ಗೊತ್ತಿಲ್ಲದೆ. ದೈವ ನಿರ್ಣಯ, ದೈವ ನಿಯಮ, ದೈವ ಸೃಷ್ಟಿ ಇದು. ನೀವು ಹೀಗೇ ಇರಬೇಕು, ಹಿಂಗೇ ಇರಬೇಕು. ಮಕ್ಕಳನ್ನ ಆಗ್ಲಿ ಯಾರನ್ನಾಗ್ಲಿ ಏನಾದರೂ ಒಂದು ಈ ಥರದ್ದು ನಡೆದಾಗ ಕೆಲವೊಂದು ನಡೆಯುತ್ತೆ ನಮ್ಮ ಜೀವನದಲ್ಲಿ. ಜಂಪ್ ಆಗಬೇಡಿ, ಓ ಇವ್ರು ಹೀಗಂತೆ ಹಾಗಂತೆ. ಎರಡನೇ ಬೆರಳಲ್ಲಿರೋರು ಹಾಗೆಯೇ, they are with everybody but not with anybody. ಎಲ್ಲರ ಜೊತೆಲೂ ಇದ್ದೀರಾ, ಬಟ್ ಯಾರೂ ನನಗಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಿಮ್ಮ ಬೌದ್ಧಿಕತೆಯ ಎತ್ತರ ದೊಡ್ಡದು, ವ್ಯಕ್ತಿತ್ವ ದೊಡ್ಡದು, ಆಲೋಚನೆ ದೊಡ್ಡದು. ಬ್ಯೂಟಿಫುಲ್. ಹೌದು, ನೋಡೋಕೆ ತುಂಬ ಒಂಥರ ಎಲ್ಲರೂ ಒಳಗಡೆನೂ ಬೆರೆಯೋ ಥರನೇ ಕಾಣಿಸ್ತೀರ, ಬಟ್ ನೀವು ಯಾಕೋ ಬೆರ್ತಿಲ್ಲ. ನಾನು ನೋಡಿದ್ದೇನೆ, ಎಲ್ಲರ ಹತ್ರನೂ ಓಪನ್ ಅಪ್ ಆದಂಗೆ ಕಾಣಿಸುತ್ತೆ. ನೀವು ಓಪನ್ ಅಪ್ ಇಲ್ಲ.
ತುಂಬ ನಿಮ್ಮ ಸಂಗಾತಿನ ತುಂಬ ಪ್ರೀತಿಸ್ತೀರಿ, ಬಟ್ ಯಾಕೋ ನಿಮ್ಮ ಸಂಗಾತಿ ನಿಮಗೆ ಕಣ್ಣು ಹೊಡಿತಿಲ್ಲ ಅಂತ ಆಗಾಗ ಅನ್ನಿಸ್ತಿರುತ್ತೆ. ಸಮ್ವೇರ್ is not ನನ್ನವ ನನ್ನಾಕೆ ಅನ್ನತಕ್ಕಂಥದ್ರಲ್ಲಿ ಅಲ್ಲೆಲ್ಲೋ ಒಂಚೂರು ಡಿಸ್ಟೆನ್ಸ್ ಒಂದು 30% ಆದರೂ ಇಟ್ಟಿರ್ತಾನೆ, ಅಲ್ಲೊಂದಿದೆ ಅನ್ನತಕ್ಕಂಥದ್ದು. ಮಕ್ಕಳನ್ನ ತುಂಬ ಪ್ರೀತಿಸ್ತೀರಿ, ಮಕ್ಕಳಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀರಿ, ಮಕ್ಕಳು ಏನು ಕೇಳಿದ್ರು ಕೊಡ್ತೀರಿ, ಎರಡನೇ ಬೆರಳು ಉದ್ದವಿದ್ದರೆ. ಹೌದು ಅಲ್ವೋ ಹೇಳಿ. ತುಂಬ ತುಂಬ ಇದೆ ಈ ವಿಚಾರಗಳು. ಅಯ್ಯೋ, ಇದೊಂದು ಒಂದು ಪುಸ್ತಕನೇ ಬರಿಬೇಕು ನಂಗೆ ಆಸೆ. ನೋಡೋಣ. ಶ್ರೀರಾಮ, ನನ್ನ ತಾಯಿ ವಾಗ್ದೇವಿ, ಇದನ್ನೆಲ್ಲ ನಿಮಗೆ ಸಮರ್ಪಣೆ ಮಾಡಬೇಕು, ತಲುಪಿಸ್ಬೇಕು, ಮಾಡ್ತಾಳೆ. ಆ ತಾಯಿಗೆ ಗೊತ್ತಿದೆ ಇಚ್ಛಾಶಕ್ತಿ, ಧ್ಯಾನ ಶಕ್ತಿ. ಎಷ್ಟು ಜನ ಎರಡನೇ ಬೆರಳು ನೋಡಿಕೊಂಡು ಕಮೆಂಟ್ಸ್ ಎಲ್ಲ ಹಾಕ್ತಿದ್ದೀರಿ. ಕಣ್ಣೀರಿರ್ಬೋದು, ಒಂಟಿತನ ಇರ್ಬೋದು, ಬೆಡ್ಡಲ್ಲಿ ಮಲಗಿದಾಗ ಒಂದು ಪಳಕ್ಕಂತ ಒಂದು ನೀರಿರ್ಬೋದು. ಸಮ್ವೇರ್ ಲಾಸ್ಟ್ ಇನ್ನೂ ಇದೆ, ಗಂಡ ಪಕ್ಕದಲ್ಲೇ ಇದ್ದಾನೆ, ಹೆಂಡತಿ ಪಕ್ಕದಲ್ಲೇ ಇದ್ದಾಳೆ, ಬಟ್ ಎಲ್ಲೋ ಇದ್ದಾಗ ಅನ್ನಿಸ್ತಿರುತ್ತೆ ನಿಮಗೆ ಒಂಟಿತನ. ಹೌದು, he is yours, ಆತ ನಿಮ್ಮವನೇ, ಆಕೆ ನಿಮ್ಮವಳೆ, ಬಟ್ ಯಾಕೋ ಕಂಪ್ಲೀಟ್ ಅಲ್ಲ ಅಂತ ಅನ್ನಿಸ್ತಿರುತ್ತೆ. ಹೀಗೇ ಏನೋ ಹೀಗೆ ಎದುರುಗಡೆ ಇದ್ರಿ, ಚೆನ್ನಾಗೇ ಮಾತಾಡ್ತಿದ್ರಿ, ಬಟ್ ಯಾಕೋ ನಾನು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿರುತ್ತೆ ಸಂಗಾತಿ ವಿಚಾರದಲ್ಲಿ. ಸಮ್ವೇರ್ ನನ್ನ ಭಾವನೆಗಳನ್ನ ಇವ್ರು ಅರ್ಥನೇ ಮಾಡ್ಕೊಂಡಿಲ್ವಾ ಅಂತನೂ ಅನ್ನಿಸ್ತಿರುತ್ತೆ. ಆಗಿದೆ, ಹೌದು ಅಲ್ವೋ? ಎರಡನೇ ಬೆರಳು ಉದ್ದ ಇರೋರು ಈ ಕಣ್ಣೀರು ಒರೆಸ್ಕೊಂಡು ನನಗೆ ಮೆಸೇಜ್ ಮಾಡ್ತೀರಿ ಅಂತ ಕಾಯ್ತಿರ್ತಾರೆ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.